ದೊಡ್ಡ ಮಟ್ಟದ ರೆಸ್ಪಾನ್ಸ್. ಯೂಶುವಲಿ ನಾವು ರೀಲ್ಸ್ ಮಾಡಿಸ್ಬೇಕು ಅಂದ್ರೆ ಇವತ್ತಿಂದು ಅಂದ್ರೆ ನಮ್ಮ ಸಿನಿಮಾ ರೀಚ್ ಮಾಡ್ಬೇಕಂದ್ರೆ ನಮ್ಮ ದುಡ್ಡು ಖರ್ಚಾದ್ರೂ ಪರವಾಗಿಲ್ಲ, ಒಂದಿಷ್ಟು ಜನ ರೀಲ್ಸ್ ಮಾಡ್ರಪ್ಪ, ಯಾರ್ಯಾರು ಇನ್ಫ್ಲೂಯೆನ್ಸರ್ ಇದ್ದೀರಾ ಅನ್ನೋಂಥ ಕೊಡುವಂಥ ಸಂದರ್ಭದಲ್ಲಿ ನಿಮ್ಮ ಒಂದು ಹಾಡಿಗೆ ನೀವು ಬರೆದಂಥ ಸಾಲುಗಳಿಗೆ ಇಷ್ಟೆಲ್ಲ ಎಂಬತ್ತು ಸಾವಿರಕ್ಕೂ ಹೆಚ್ಚು ರೀಲ್ಸ್ ಬಂದಿರೋದು, ಮತ್ತೆ ಒಂದು ಕೋಟಿ ಜನ ಹತ್ತು ದಿನದಲ್ಲಿ ನೋಡೋದು, ಈ ಥರದ್ದೆಲ್ಲ ನೋಡಿದಾಗ ಇನ್ನೂ ಕೆಲಸ ಮಾಡೋಕ್ಕೆ ಸ್ಫೂರ್ತಿ ಕೊಡುತ್ತೆ ಅಂತ ಭಾವಿಸಿದ್ದೀನಿ.
ಹೌದು. ಅಲ್ಲ,
ಎಷ್ಟು ಇನ್ಸ್ಪಿರೇಷನ್
ಇದೆಲ್ಲದರ ಆಚೆಗೆ ಒಂದು ವಿಷಯ ಹೇಳಬೇಕು. ನಾವು ಇಷ್ಟೆಲ್ಲ ಕಾಂಪಿಟೇಷನ್ಗಳ ಮಧ್ಯೆ ಒಂದು ಕನ್ನಡ ಹಾಡನ್ನು ಜನ ಇಷ್ಟು ರಿಸೀವ್ ಮಾಡಿರೋದಿದೆಯಲ್ಲ, ಯಾಕೆಂದರೆ ತೆಲುಗು, ತಮಿಳು, ಬೇರೆ ಬೇರೆ ಭಾಷೆಯ ಸಿನಿಮಾಗಳು, ಬೇರೆ ಬೇರೆ ಭಾಷೆಯ ಹಾಡುಗಳು ಇವೆಲ್ಲ ಸುತ್ತ ಇದ್ದಾವೆ, ಈಗಲೂ ಇದ್ದಾವೆ. ನಿಮಗೆ ಮೊಬೈಲ್ ತೆಗೆದ್ರೆ, ಸೊ ನೀವು ಯಾವುದೇ ಸೋಷಿಯಲ್ ಮೀಡಿಯಾಗೆ ಹೋದರೆ ನೂರಾರು ಹಾಡುಗಳು. ಇಷ್ಟೆಲ್ಲ ಹಾಡುಗಳ ಮಧ್ಯೆ ಒಂದು ಕನ್ನಡ ಹಾಡು ಇಷ್ಟು ದೊಡ್ಡ ಯಶಸ್ಸಾಗಬೇಕಂದ್ರೆ ಇದು ಕನ್ನಡಿಗರ ಗುಣ ಇದು. ಏನಂದರೆ ಅಷ್ಟೆಲ್ಲದರ ಮಧ್ಯೆ ಚೆನ್ನಾಗಿದ್ದರೆ ನಾನು ಹಂಗೆ ರಿಸೀವ್ ಮಾಡ್ತೀನಿ ಅನ್ನುವ ಒಂದು ಗುಣ ಇದೆ.
ಫ್ರೆಶ್ ಆಗುತ್ತೆ
ಫ್ರೆಶ್ ಇದ್ದರೆ ನಾನು ಅವ್ರಿಗಿಷ್ಟ ಆಗಿಬಿಟ್ರೆ ಎದೆಗೆ ಹೇಗೆ ಅಪ್ಕೊಳ್ತಾರೆ ಅನ್ನೋದಕ್ಕೆ ಇಂಥ ಹಾಡುಗಳು ಸಾಕ್ಷಿ.
ಸರ್. ಡೈರೆಕ್ಟರ್ ಆಗಲಿ, ಡೈರೆಕ್ಟ್ ಎಸ್ಪೆಷಲಿ ಡೈರೆಕ್ಟರ್ಗಳು ಒಂದು ಜಾನರ್ ಸಿನಿಮಾಗಳಿಗೆ ಸ್ಟಿಕ್ ಆನ್ ಆಗಿಬಿಡ್ತಾರೆ. ಅಂದರೆ ಒಂದ್ಸಲ ಮಾಸ್ ಸಿನಿಮಾ ಮಾಡಿದ್ರೆ ಅವರು ನೆಕ್ಸ್ಟ್ ರೊಮ್ಯಾಂಟಿಕ್ ಸಿನಿಮಾ ಮಾಡ್ತಾರೆ ಅಂದರೂ ಜನ ಒಪ್ಕೊಳ್ಳೋಕೆ ರೆಡಿ ಇರಲ್ಲ. ಸೊ ಬಟ್ ನಮ್ಮ nagendra prasad ಸರ್ ಹಂಗಿಲ್ಲ, ಪ್ಯಾಥೋ ಪ್ಯಾಟ್ರಿಯಾಟಿಕ್ ಸಿನಿಮಾಗಳು, ಡಿವೋಷನಲ್ ಬರೀತಾರೆ, ಆಮೇಲೆ ರೊಮ್ಯಾಂಟಿಕ್ ಬರೀತಾರೆ. ಎಲ್ಲ ಗೀತೆಗಳಿಗೆ ಯಾವುದಕ್ಕೂ ಟ್ರೆಂಡಿಂಗ್ ಅಲ್ಲ, ಅದು ಫಿಕ್ಸ್ ಇಲ್ಲ. ನೀವು ಎಲ್ಲ ಥರದ ಹಾಡುಗಳನ್ನ ಬರೀತೀರಾ. ಇದು ಹೇಗೆ ಸಾಧ್ಯ ಆಯಿತು ಸರ್? ಮೂರು ಸಾವಿರ ಹಾಡುಗಳು ಮೀರಿ ಹೋಗ್ತಾ ಇದೆ.
ಅಲ್ಲ, ಮೊದಲನೇದಾಗಿ ನಾನು ಇದೇ ಬರೆಯೋದು, ನನಗಿಷ್ಟೇ ಬರೋದು, ನನಗಿದೇ ಗೊತ್ತಿರೋದು ಅಂತ ಅಂದ್ಕೊಳ್ಳೋದೇ ತಪ್ಪು. ನನಗೆಲ್ಲ ಗೊತ್ತು, ನನಗೆಲ್ಲವನ್ನೂ ಬರೆಯಬಲ್ಲೆ ಅಂತ ಅಂದ್ಕೋಬೇಕು. ಸಿ, ಎಷ್ಟು ಕರೆಕ್ಟ್ ಇದೆ, ಎಷ್ಟು ತಪ್ಪಿದೆ ಅಂತ ಜನ ಡಿಸೈಡ್ ಮಾಡ್ತಾರೆ, ಇವನು ಇದಕ್ಕೆ ಯೋಗ್ಯನಾ ಅಲ್ವಾ ಅಂತ. ಆದರೆ ನಾವು ಎಲ್ಲವನ್ನೂ ಮಾಡಬೇಕು ಕೆಲಸ, ಅದೊಂದು. ಆಮೇಲೆ ಒಂದು ರೀತಿ ಆಶೀರ್ವಾದ ನನಗೆ, ನಾನು ಬರೆದ commercial mass entertainment hero introduction ಹಾಡುಗಳು, ರಾಶಿ ರಾಶಿ ಹಾಡುಗಳು ಸಕ್ಸಸ್ಸು ಎಲ್ಲ ಹೀರೋಗಳಿಗೆ, ಎಲ್ಲ ಹೀರೋಗಳಿಗೆ. ಅದೇ ಸಂದರ್ಭದಲ್ಲಿ ಎಲ್ಲ ಹೀರೋಗಳಿಗೆ ಬರೆದ ಮೆಲೋಡಿಯಸ್ ಹಾಡುಗಳು, ಡ್ಯೂಯೆಟ್ ಹಾಡುಗಳು ಸಕ್ಸಸ್. ಸೊ ನಾವು ಒಂದೇ ಅಂತ ಸ್ಟಿಕಾನ್ ಆಗದೆ ಎಲ್ಲವನ್ನೂ ಎಲ್ಲದಕ್ಕೂ ಅಷ್ಟೇ ಎಫರ್ಟು, ಅಷ್ಟೇ ಎನರ್ಜಿ, ಅಷ್ಟೇ ಎಮೋಷನ್ನು ಹಾಕಿ ಬರೆದಾಗ ಆಗ ಆಗುವಂಥ ಸಕ್ಸಸ್ ಇದು. ಸೊ ಯಾವುದಕ್ಕೂ ನಾನಂತೂ ಫಿಕ್ಸ್ ಆಗಿಲ್ಲ, ನನಗೆ ಅವಕಾಶ ಕೊಡ್ತಿರುವ ನಿರ್ದೇಶಕರು ಫಿಕ್ಸ್ ಆಗಿಲ್ಲ. ಕೆಲವರಿಗೆ ಸರ್ ಅವ್ರೇನೋ ಒಂದು ಸಿಚುವೇಶನ್ ತಂದಾಗ, ಸರ್ ಅಪ್ಪ I love you ಥರದ್ದು, ಅಮ್ಮ ಅಮ್ಮ ನನ್ನೀ ಜನುಮ ಆ ಥರದ್ದು, ಬ್ರಹ್ಮ ವಿಷ್ಣು ಶಿವ ಥರದ್ದು, ಸೊ ಈ ಹಾಡು ಚೆನ್ನಾಗಿದೆ ಅಂತ ತಾಯಿ ಬಗ್ಗೆ ಹಾಡ್ಸೋಕ್ಕೋ ಬರೆಸ್ ಬರ್ಸ್ಕೊಳ್ಳಿಕ್ಕೋ ಅಥವಾ ಫ್ಯಾಮಿಲಿ ಬರ್ಸ್ಕೊಳ್ಳಿಕ್ಕೋ ಬರ್ತಾರೆ. ಇದು ಒಂದು ವರ್ಗ ಆದರೆ, ಇನ್ನೊಂದು ವರ್ಗ ಸಾರ್ ಒಂದು ಮಳೆಬಿಲ್ಲು, ಸಾಲುತ್ತಿಲ್ಲವೇ, ನಂದು ಪ್ರೀತಿ ಏಕೆ ಭೂಮಿ ಮೇಲಿದೆ, ಹೀಗೆ ಒಂದು ಲಿಸ್ಟ್ ಹೇಳ್ತಾರೆ. ಸೊ ಈ ಥರದ ಲವ್ ಸಾಂಗ್ಸು, ಕರಿಯ I love you, ಒಂದು ಒಬ್ಬೊಬ್ಬರು ಒಂದೊಂದು ಇಷ್ಟ ಆಗುತ್ತೆ. ಸೊ ಆ ಡೈರೆಕ್ಟ್ರುಗಳು ನನ್ನ ಅಪ್ರೋಚ್ ಮಾಡೋದು ಈ ಥರದ ಹಾಡು ಅಂತ. ನನಗೆ ಒಂದೊಂದು ಸಲ ನಗು ಬರುತ್ತೆ. ಒಂದು ದಿವಸ ಒಬ್ಬ ನಿರ್ದೇಶಕರು ಬಂದು, ಅಣ್ಣ ಅದೇನು ಹಾಡೋಣ ಅದು ಅಂಥೇಳಿ ಒಂದು ಜಾನರ್ ಹಾಡನ್ನ ಕೊಂಡಾಡಿ ನನ್ನ ಹತ್ರ ಆ ಜಾನರ್ದೇ ಒಂದು ಹಾಡು ಬರ್ಸ್ಕೊಂಡು ಹೋಗ್ತಾರೆ. ಅರ್ಧ ಗಂಟೆಯಲ್ಲೇ ಇನ್ನೊಬ್ಬ ಡೈರೆಕ್ಟ್ರು ಬಂದು ಇನ್ನೊಂದು ಜಾನರ್ನ ಹೊಗಳ್ತಾರೆ. ಅಣ್ಣ ಅದೇನಣ್ಣ ಅಷ್ಟೊಂದು ಸೂಪರ್, ಏ ಅದು ನೀವು ಬಿಡೋಣ ಹಂಗೆ ಹಿಂಗೆ ಅಂತ ಅದನ್ನು ಬರ್ಸ್ಕೊಂಡು ಹೋಗ್ತಾರೆ. ನನಗೆ ನಗು, ನಾನು ಯಾವ ಜಾನರ್ ಆ್ಯಕ್ಚುಲಿ ಯಾವ್ದು ಚೆನ್ನಾಗಿ ಬರೀತೀನಿ ಅಂತ. ಸೊ ಎಲ್ಲವನ್ನೂ ಬರೀತಾ ಇದ್ದೀವಿ ಅಷ್ಟೇ, ಅದು ಜನ ಹಿಟ್ ಮಾಡ್ತಾರೆ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.